Hi friends, welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, please subscribe ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಭಾಗ್ಯಲಕ್ಷ್ಮಿ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸಂಚಿಕೆಯ ಶುರುವಿನಲ್ಲಿ ಭಾಗ್ಯ ಗುಂಡಣ್ಣನ ಕರ್ಕೊಂಡು ಮನೆಗೆ ಬಂದ್ಬಿಡ್ತಾಳೆ. ಮನೆಗೆ ಬಂದ ತಕ್ಷಣ, ಏನಮ್ಮ ಭಾಗ್ಯ, ಹೋಗಿದ್ದ ಕೆಲಸ ಎಲ್ಲ ಆಯಿತಾ? ಹ್ಞೂ ಅತ್ತೆ, ಹೋಗಿದ್ದ ಕೆಲಸ ಎಲ್ಲನೂ ಆಯಿತು, ಗುಂಡಣ್ಣನ ಫೀಸ್ನ ಕಟ್ಟಿದ್ದು ಆಯಿತು, ನೀವಿನ್ನೇನು ಟೆನ್ಷನ್ ಮಾಡ್ಕೋಬೇಡಿ ಅತ್ತೆ ಅಂತ ಭಾಗ್ಯ ಹೇಳ್ತಾಳೆ. ಭಾಗ್ಯ ಖುಷಿಯಾಗಿರೋದು ನೋಡ್ಬಿಟ್ಟು ಧರ್ಮ ಅವರು, ಏನಮ್ಮ ಭಾಗ್ಯ, ಇವತ್ತು ಯಾಕೋ ತುಂಬ ಖುಷಿಯಾಗಿರೋ ಥರ ಕಾಣ್ತಾ ಇದೆ, ಮುಖದಲ್ಲಿ ನಗು ಬೇರೆ ಕಾಣಿಸ್ತಾ ಇದೆ, ಅಂಥದ್ದು ಏನಾಯ್ತಮ್ಮ ಭಾಗ್ಯ, ಸುಮಾರು ದಿನ ಆದಮೇಲೆ ನಿನ್ನ ಮುಖದಲ್ಲಿ ನಾವೆಲ್ಲ ನಗು ನೋಡ್ತಾ ಇದ್ದೀವಿ, ಅಂಥ ವಿಶೇಷ ಏನಮ್ಮ ಅಂತ ಧರ್ಮ ಅವರು ಕೇಳ್ತಾ ಇರ್ತಾರೆ. ಕುಸುಮನು ಕೂಡ, ಹೌದು ಭಾಗ್ಯ, ಇವತ್ತೇನೋ ಖುಷಿಯಾಗಿ ಕಾಣ್ತಾ ಇದೆಯಾ, ಅಂಥದ್ದೇನು ನಡೀತು ಅಂತ ಕೇಳ್ತಾರೆ. ಆಗ ಗುಂಡಣ್ಣ ಬಂದು, ಅಜ್ಜಿ ನೀವು ಅಮ್ಮನ ಹತ್ರ ಕೇಳಬೇಡಿ, ಅದೇನಾಯ್ತು ಅಂತ ನಾನು ನಿಮಗೆಲ್ಲ ಹೇಳ್ತೀನಿ. ನಮ್ಮಮ್ಮ ಯಾವ ಹೀರೋಯಿನ್ಗೂ ಕಮ್ಮಿ ಇಲ್ಲ, ಇವತ್ತು ನಮ್ಮಮ್ಮ ಅಂತ ಕೆಲಸ ಮಾಡಿದಾರಜ್ಜಿ ಅಂತ ಗುಂಡಣ್ಣ ಹೇಳ್ದಾಗ, ಏನೋ ಗುಂಡಣ್ಣ ನೀನು ಹೇಳ್ತಾ ಇರೋದು ಅಂತ ಕುಸುಮ ಕೇಳ್ತಾರೆ. ಅದೇನು ಇಲ್ಲ ಅತ್ತೆ, ಇವನೇನೇನೋ ಸುಮ್ಮನೆ ಹೇಳ್ತಾವನೆ ಅಂತ ಭಾಗ್ಯ ಹೇಳ್ತಾರೆ. ಅಮ್ಮ ನೀನು ಸುಮ್ಮನಿರಮ್ಮ, ಅಜ್ಜಿ ತಾತಗೆ ಎಲ್ಲ ವಿಷಯ ನಾನು ಹೇಳ್ತೀನಿ ಅಂತ ಗುಂಡಣ್ಣ ಹೇಳಿ ಭಾಗ್ಯ ಮಾಡಿರೋ ಕೆಲಸನೆಲ್ಲ ಗುಂಡಣ್ಣ ಮನೆಯವರಿಗೆಲ್ಲ ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತಾನೆ. ಗುಂಡಣ್ಣ ಹೇಳಿದ ವಿಷಯ ಕೇಳಿ ಮನೆಯವರೆಲ್ಲ ಶಾಕ್ ಆಗ್ತಾರೆ. ಏನಮ್ಮ ಭಾಗ್ಯ, ಗುಂಡಣ್ಣ ಹೇಳ್ತಿರೋದು ನಿಜನಾ? ಹೋಗಿ ಹೋಗಿ ಅಡುಗೆ ಆರ್ಡ್ರನ್ನೆಲ್ಲ ಕ್ಯಾನ್ಸಲ್ ಮಾಡಿಬಿಟ್ಟಿದ್ದಾಳ, ಯಾವಳ ಅವಳು ಮನೆ ಆಳಿ? ಆ ಶ್ರೇಷ್ಠಂಗೆ ಅಷ್ಟು ಪೆಟ್ಟು ಕೊಟ್ಟರು ಕೂಡ ನಮ್ಮನೆ ವಿಷಯಕ್ಕೆ ಬರಬೇಡ, ನಿಂದು ಎಷ್ಟಿದೆಯೋ ಅಷ್ಟು ನೋಡ್ಕೊಂಡು ತೆಪ್ಪಗಿರು ಅಂತ ಎಷ್ಟು ಹೇಳಿದ್ರು ಅವಳು ಕೇಳೋದೇ ಇಲ್ವಾ, ಅವಳಿಗೇನು ಬುದ್ಧಿನೇ ಬರೋದಿಲ್ವಾ ಅಂತ ಹೇಳಿ, ಏನಮ್ಮ ಭಾಗ್ಯ ಇವಾಗ ಏನು ಮಾಡ್ತೀಯಾ, ಅಡುಗೆ ಏನಾದರೂ ವೇಸ್ಟ್ ಆಗೋದಿದ್ರೆ ಏನು ಮಾಡಬೇಕಿತ್ತು, ನೀನು ಹೋಗಿ ಕರೆಕ್ಟಾಗಿ ಶ್ರೇಷ್ಠಂಗೆ ನಾಲ್ಕು ಬಾರಿಸಿರೋದು ಒಳ್ಳೇದೇ ಆಯಿತು ಅಂತ ಕುಸುಮ ಹೇಳ್ಬಿಡ್ತಾರೆ. ಆಗ ಧರ್ಮ, ಹೌದಮ್ಮ ಭಾಗ್ಯ, ಇನ್ಮೇಲೆ ಆರ್ಡ್ರ್ ತಗೊಳ್ಳುವಾಗ ಹುಷಾರಾಗಿರಬೇಕು, ಈ ಥರ ದೊಡ್ಡ ದೊಡ್ಡ ಆರ್ಡ್ರೆಲ್ಲ ಬಂದಾಗ ನೀಟಾಗಿ ವಿಚಾರಿಸ್ಕೋಬೇಕು, ಮುಂಚೆನೇ ಒಂದು ಸ್ವಲ್ಪ ಅಡ್ವಾನ್ಸ್ ತೊಗೊಂಡ್ಬಿಡ್ಬೇಕು, ಏನಾದರೂ ಹೆಚ್ಚು ಕಮ್ಮಿ ಆದರೆ ನಾವು ಅಡ್ವಾನ್ಸಿಂದನೇ ಮ್ಯಾನೇಜ್ ಮಾಡಿಬಿಡ್ಬೋದು ಅಂತ ಧರ್ಮ ಅವರು ಭಾಗ್ಯಂಗೆ ಹೇಳ್ತಾರೆ. ಆಗ ಭಾಗ್ಯ, ಹೌದು ಮಾವ, ನೀವು ಹೇಳ್ತಾ ಇರೋದು ಸರಿನೇ, ಇನ್ಮೇಲೆ ಯಾವುದಾದ್ರೂ ದೊಡ್ಡ ದೊಡ್ಡ ಆರ್ಡ್ರ್ ಇದ್ದರೆ ಅಷ್ಟೇ ಅವ್ರ ಹತ್ರ ಒಂದು ಸ್ವಲ್ಪ ಅಡ್ವಾನ್ಸ್ ಕೇಳಿ ತೊಗೊಂಡ್ಬಿಡ್ತೀನಿ ಅಂತ ಭಾಗ್ಯ ಹೇಳ್ತಾಳೆ. ಅಷ್ಟರಲ್ಲಿ ಅಲ್ಲಿಗೆ ಸುನಂದ ಬಂದ್ಬಿಟ್ಟು, ನಾನು ಅವತ್ತೇ ಹೇಳ್ದೆ ಇದೆಲ್ಲ ನಿನ್ನ ಕೈಯಲ್ಲಿ ಆಗುವಂಥದ್ದು ಕೆಲಸ ಅಲ್ಲ ಅಂತ, ಇದನ್ನೆಲ್ಲ ಮೊದಲೇ ಇಲ್ಲಿಗೆ ನಿಲ್ಲಿಸ್ಬಿಡು ಅಂತ ಹೇಳ್ದೆ, ಆದರೆ ನೀನೆಲ್ಲಿ ನನ್ನ ಮಾತು ಕೇಳ್ತೀಯಾ? ಶ್ರೇಷ್ಠ ಈ ಥರ ಮಾಡಿದ್ಲು ಅಂತ ಗೊತ್ತಾಗಿ ಅವಳಿಗೆ ನಾಲ್ಕು ತದುಕ್ಬಿಟ್ಟು ಅವಳ ಹತ್ರ ಇರೋ ದುಡ್ಡನ್ನೇ ಕಿತ್ಕೊಂಬಂದೆ, ಆದರೆ ಮುಂದೆ ಬೇರೆಯವರಿಂದ ಈ ಥರ ಮೋಸ ಆಗಲ್ಲ ಅಂತ ಏನು ಗ್ಯಾರಂಟಿ? ಅವಾಗ ನೀನು ಏನು ಮಾಡ್ತೀಯಾ? ಇಷ್ಟೊಂದು ಲಾಸ್ ಎಲ್ಲ ನಿನ್ನ ತಲೆ ಮೇಲೆ ಹಾಕೊಳಕ್ಕಾಗುತ್ತಾ? ಆದರೂ ಕೇಳು ಭಾಗ್ಯ, ನಾನು ಹೇಳೋದನ್ನೆಲ್ಲ ಕೇಳು, ಇದೆಲ್ಲ ನಿನ್ನ ಕೈಯೆಲ್ಲ ಆಗಲ್ಲ, ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡು ಅಂತ ಸುನಂದ ಹೇಳ್ತಾರೆ. ಆಗ ಭಾಗ್ಯ ಕೋಪ ಮಾಡ್ಕೊಂಡು, ಅಮ್ಮ ನೀನು ಮತ್ತೆ ಶುರು ಮಾಡ್ದ ಅಮ್ಮ, ಇವಾಗ ನಾನು ಮುಂದಕ್ಕೆ ಹೆಜ್ಜೆ ಇಟ್ಟಾಗಿದೆ ಅಮ್ಮ, ಈ ಹೆಜ್ಜೆನ ಯಾವತ್ತೂ ನಾನು ಹಿಂದಿಡೋ ಮಾತೇ ಇಲ್ಲ ಅಮ್ಮ, ಏನಾದರೂ ಆಗಲಿ ನಾನು ಮಾತ್ರ ಇದೇ ದಾರಿಲಿ ನಡೀತೀನಿ ಅಂತ ಭಾಗ್ಯ ಹೇಳ್ತಾಳೆ. ಮಾತುಕತೆ ಎಲ್ಲ ಮುಗಿದ್ಮೇಲೆ ಭಾಗ್ಯ ದೇವ್ರ ಮನೆಗೆ ಹೋಗಿ ದೇವ್ರ ಮುಂದೆ ಕೂತ್ಕೊಂಡು, ಯಾಕಪ್ಪ ದೇವ್ರೇ ಕಷ್ಟದ ಮೇಲೆ ಕಷ್ಟ, ಇಷ್ಟೊಂದು ಕಷ್ಟ ಕೊಡ್ತಾ ಇದೀಯಾ, ನಾನು ನಿನ್ನ ಹತ್ರ ಕಷ್ಟ ಕೊಡಬೇಡ ಅಂತ ಕೇಳಲ್ಲ, ಕಷ್ಟ ಕೊಡು, ಅದ್ರ ಜೊತೆಗೆ ಅದನ್ನು ಮೆಟ್ಟಿ ನಿಲ್ಲೋ ಅಂಥ ಶಕ್ತಿನೂ ಕೊಡು. ಕೊಡು ದೇವ್ರೆ, ಈ ಮನೆಯವ್ರನ್ನೆಲ್ಲ ಚೆನ್ನಾಗಿ ನೋಡ್ಕೋಬೇಕು ಅಂತ ನಾನು ಈ ಕೆಲಸ ಮಾಡ್ತಾ ಇದ್ದೀನಿ. ಇನ್ನಾದರೂ ದೇವ್ರೆ, ಎಲ್ಲದನ್ನೂ ಮೆಟ್ಟಿ ನಿಲ್ಲೋ ಅಂಥ ಶಕ್ತಿ ಕೊಡು. ಯಾವಾಗ್ಲೂ ನೀನು ನನ್ನ ಜೊತೆನೇ ಇರಬೇಕು ಅಂತ ಭಾಗ್ಯ ದೇವ್ರ ಹತ್ರ ಕೇಳ್ಕೊತಾ ಇರ್ತಾಳೆ. ಈ ಕಡೆ ತಾಂಡವ್ ಕೋಪ ಮಾಡಿಕೊಂಡು ಮನೆಗೆ ಬಂದು ಸಿಕ್ಕಿ ಸಿಕ್ಕಿದ ವಸ್ತುಗಳನ್ನೆಲ್ಲ ನೆಲಕ್ಕೆಸಿತಾ ಇರ್ತಾನೆ. ಡ್ಯಾಮಿಟ್, ಎಮ್ಮೆ ಭಾಗ್ಯ ಈ ಸರಿ ಆದರೂ ನನ್ನ ಮುಂದೆ ಸೋಲ್ತಾಳೆ ಅಂತ ಅನ್ಕೊಂಡಿದ್ದೆ. ಈ ಸರಿನೂ ಅವಳ ಮುಂದೆ ನಾನೇ ಸೋಲೋದಾಯ್ತು, ಅವಳ ಮುಂದೆ ನಾನು ಸೋಲೋದಾಯ್ತು, ಅವಳು ನನ್ನ ಮುಂದೆ ಗೆಲ್ಲೋದೇ ಆಗೋಯ್ತು. ಇದು ಮಾತ್ರ ಇನ್ಮೇಲೆ ಯಾವತ್ತಿಗೂ ಆಗಬಾರ್ದು. ತುಂಬ ಕೋಪ ಮಾಡ್ಕೊಂಡು ಕೂಗ್ತಾ ಇರ್ತಾನೆ. ಆಗ ಅಲ್ಲಿಗೆ ಶ್ರೇಷ್ಠ ಬಂದ್ಬಿಟ್ಟು, ಕೂಲ್ ತಾಂಡವ್, ಯಾಕೆ ಇಷ್ಟೊಂದು ಕೋಪ ಮಾಡ್ಕೊಂಡಿದ್ಯಾ? ಇದೊಂದೇ ಚಾನ್ಸಾ? ಮತ್ತೆ ನಮಗೆ ಚಾನ್ಸು ಸಿಕ್ಕೇ ಸಿಗುತ್ತೆ. ಖಂಡಿತವಾಗ್ಲೂ ಅವಳನ್ನ ಸೋಲ್ಸೇ ಸೋಲ್ಸೋಣ. ಇದೊಂದು ಸರಿ ಪ್ಲ್ಯಾನ್ ಮಾಡಿದ್ದು ಫ್ಲಾಪ್ ಆಗಿದೆ, ಎಡವಟ್ಟಾಗಿದೆ. ಪ್ರತಿ ಸರಿನೂ ಇದೇ ಥರ ಆಗಲ್ಲ ತಾಂಡವ್. ಇನ್ನೂ ಒಂದ್ಸರಿ ಕರೆಕ್ಟಾಗಿ ಪ್ಲ್ಯಾನ್ ಮಾಡಿಬಿಟ್ಟು ಆ ಭಾಗ್ಯನ ಸೋಲ್ಸೇ ಸೋಲ್ಸ್ತೀವಿ ಅಂತ ಶ್ರೇಷ್ಠ ಹೇಳಿ ತಾಂಡವ್ನ ಸಮಾಧಾನ ಮಾಡ್ತಾ ಇರ್ತಾಳೆ. ಆಗ ತಾಂಡವ್, ನೋ ಶ್ರೇಷ್ಠ, ನೀನು ಮಾತ್ರ ಯಾವಾಗಲೂ ನನ್ನನ್ನು ಸಮಾಧಾನ ಮಾಡಕ್ಕೆ ಬರಬೇಡ. ಇವತ್ತು ಮಾತ್ರ ನನಗೆ ಅವಳು ಯಾವ ಥರ ಉತ್ತರ ಕೊಟ್ಟಿದ್ದಾಳೆ ಅಂತ ನೀನೇ ನೋಡಬೇಕಿತ್ತು. ನೀವು ನನ್ನ ಮುಂದೆ ಎಷ್ಟು ಸರಿ ಸೋತಿದ್ದೀರಾ ಅಂತ ಶ್ರೇಷ್ಠ ಜೊತೆ ಕೂತ್ಕೊಂಡು ಲೆಕ್ಕ ಹಾಕಿ ಅಂತ ಹೇಳಿದ್ಲು. ಎಮ್ಮೆಗೆ ಎಷ್ಟು ಕೊಬ್ಬಿರ್ಬೇಡ, ನನ್ನ ಮುಂದೆನೇ ಈ ಥರ ಮಾತಾಡ್ತಿದ್ದಾಳೆ ಅಂದರೆ ಅವಳನ್ನ ಮಾತ್ರ ನಾನು ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡಲ್ಲ ನಾನು. ಈ ಸರಿ ನೀನು ಏನು ಪ್ಲ್ಯಾನ್ ಮಾಡಬೇಡ ಶ್ರೇಷ್ಠ, ಇನ್ಮೇಲೆ ನಾನೇ ಪ್ಲ್ಯಾನ್ ಮಾಡ್ತೀನಿ. ನೋಡ್ತಾ ಇರು ಅವಳಿಗೆ ಜೀವನದಲ್ಲಿ ಯಾವ ಥರ ಪಾಠ ಕಲಿಸ್ತೀನಿ ಅಂತ. ಅವಳು ಒಂದು ಸರಿ ನೆಲಕ್ಕೆ ಬಿದ್ದವಳು ಲೈಫಲ್ಲೇ ಮೇಲೆ ಎದ್ದೇಳಬಾರ್ದು. ನನ್ನ ಮುಂದೆ ಅವಳು ಯಾವತ್ತೂ ಎದ್ದೇಳಲೇಬಾರ್ದು. ಆ ಥರ ಪನಿಷ್ಮೆಂಟ್ ನಾನು ಕೊಡ್ತೀನಿ. ತಾಂಡವು ತುಂಬಾ ಕೋಪ ಮಾಡಿಕೊಂಡು ಕೂಗಾಡ್ತಾ ಇರ್ತಾನೆ. ಭಾಗ್ಯನ ವಿರುದ್ಧ ಮತ್ತೊಂದು ಪ್ಲ್ಯಾನ್ ಮಾಡೋಕ್ಕೆ ರೆಡಿ ಆಗ್ತಾ ಇರ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.